17th term of an AP. 17th term ಅಂತ ಕೊಟ್ರು ಅಂದ್ರ 17ನೆಯ ಪದ ಅಂತ ಅರ್ಥ. ಆಫ್ ಆನ್ AP exceeds ಅಂತ ಒಂದು ಪದ ಅದು. ಎಕ್ಸೀಡ್ಸ್ ಹೆಚ್ಚು ಅಂತ. ಎಕ್ಸೀಡ್ಸ್ ಅಂದ್ರ ಹೆಚ್ಚ. ಎದಕ್ಕಿಂತ? Its 10th term by 7. 17ನೇ ಪದವು 10ನೆಯ ಪದಕ್ಕಿಂತ 7 ಹೆಚ್ಚಾಗಿದೆ. ಕಲ್ಪನೆ ಬಂತ? 17ನೆಯ ಪದವು 10ನೇ ಪದಕ್ಕಿಂತ ಎಷ್ಟು ಹೆಚ್ಚದ ಅಂತ ಹೇಳ್ತಾನವ? 7 ಹೆಚ್ಚು. 17ನೇ ಪದ ಎಷ್ಟದ ಅಟ್ ಬರಬೇಕಾಗಿತ್ತು ಅಂದ್ರ 10ನೇ ಪದದಲ್ಲಿ ಏನ್ ಕೂಡಿಸ್ಬೇಕು? 7 ಕೂಡಿಸ್ಬೇಕು ಅಂದ ಈಕ್ವಲ್ ಆಗುತ್ತೆ. ಹಾಗಾದ್ರ ಈಗ ಇಲ್ಲಿ ಬರೆದ್ ನೋಡೋಣ. ಇದು 17ನೇ ಪದ A17. ಇದಕ್ಕ ಈಕ್ವಲ್ ಆಗ್ಬೇಕಾಗಿತ್ತು, ಇದ್ರದ್ದು ಎಷ್ಟದ ಬೆಲೆ ಅಷ್ಟ ಬೆಲೆಗೆ ಈಕ್ವಲ್ ಆಗ್ಬೇಕಾಗಿತ್ತು ಅಂದ್ರ 10ನೇ ಪದ ಏನದಲ್ಲ ಆ AP ಒಳಗ 10ನೇ ಪದಕ್ಕ ಎಷ್ಟು ಸೇರಿಸ್ಬೇಕು ಅಂದಂಗಾಯ್ತು? 7 ಸೇರಿಸ್ಬೇಕು. ಹಾಗಾದ್ರ 10th term ಅಂತ ಕೊಟ್ಟನಲ್ಲ 10ನೇ ಪದ, ಇದಕ್ಕೆ ಎಷ್ಟು ಸೇರಿಸ್ಬೇಕು? 7 ಸೇರಿಸ್ಬೇಕು. A17 equal to A10 plus 7 ಆಗುತ್ತೆ. ಗೊತ್ತಾಗಲಿಲ್ಲ ನೋಡ್ರಿ, ಬೈ ಪ್ರಾಕ್ಟಿಕಲ್ ಮಾಡಿ ನೋಡ್ಕೊಳ್ಳೋಣ. 2, 4, 6, 8, 10, 12, 14, 16, 18, 20. ಸುಮ್ ಜಸ್ಟ್ ಟ್ರಯಲ್ ಮಾಡ್ಲಕತ್ತೀವಿ ನಾವು. ಈ ಲೆಕ್ಕ ತಿಳ್ಕೊಬೇಕಾದ್ರೆ ಇದು ಏನು ಅಂತ ಹಿಂಗಾಗ್ಯದ ನಾವು. ಇವಾಗ 1, 2, 3 ಇದು 4ನೇ ಪದ. 1, 2, 3, 4, 5, 6, 7, 8, 9 ಇದು 9ನೇ ಪದ. 18ನೇ ಪದ ಅಥವಾ 9ನೇ ಪದವು 4ನೆಯ ಪದಕ್ಕಿಂತ ಎಷ್ಟು ಹೆಚ್ಚದ? 9ನೇ ಪದವು 4ನೇ ಪದಕ್ಕಿಂತ ಎಷ್ಟು ಹೆಚ್ಚದ? 9ನೇ ಪದ 18 ಅದ, 4ನೇ ಪದ 8 ಅದ, ಎಷ್ಟು ಹೆಚ್ಚದ? 10 ಹೆಚ್ಚದಿಲ್ಲ. ಅದಕ್ಕಾಗಿ ಇಲ್ಲಿ 10. 4ನೇ ಪದಕ್ಕ 10 ಹಾಕಿದ್ರಿ ಅಂದ್ರ 9ನೇ ಪದ ಎಷ್ಟು ಅದ ಅನ್ನೋದು ಗೊತ್ತಾಯ್ತಿಲ್ಲ ನೋಡ್ರಿ.
ಆಗತ್ತಿಲ್ಲ. ಅಲ್ಲಿ ಲೆಕ್ಕ ಕೊಟ್ಟಿದ್ದು ಹಂಗ ಕೊಟ್ಟ ನೋಡ್ರಿ. ಇಲ್ಲಿ ಮೇಲ್ಗಡೆ ಇರುವಂತ ಲೆಕ್ಕ ಹಂಗೆ. 17ನೇ ಪದ ಏನದ ನಿಮ್ಮ ಎ ಪಿ ಒಳಗ, ಆ 17ನೇ ಪದಕ್ಕ ಸಮಾನ ಆಗ್ಬೇಕಾಗಿತ್ತು ಅಂದ್ರ 10ನೇ ಪದಕ್ಕ ಏನ್ ಕೂಡಿಸ್ಬೇಕು ಅಂದಂಗಾಯ್ತು? 7 ಕೂಡಿಸ್ಬೇಕು. ಇಲ್ಲಿ 9ನೇ ಪದಕ್ಕ 4ನೇ ಪದ ಸಮ ಆಗ್ಬೇಕಾದ್ರ ಎಷ್ಟ್ ಕೂಡಿಸ್ಬೇಕು ಅಂತ ಹೇಳಿದ್ರಿ? 10 ಕೂಡಿಸ್ಬೇಕು ಅಂತ ಹೇಳಿರಿಲ್ಲ. ಇದ್ರಂಗೆ ಇದು ಅಂತ ಅರ್ಥ ಆಯ್ತು. ಹಂಗಾದ್ರೆ ಇದು ಗೊತ್ತಾಯ್ತಲ್ಲ, A17 equal to A10 plus 7 ಯಾಕೆ ಬಂತು ಅನ್ನೋದು ಗೊತ್ತಾಗ್ಬೇಕು. ನೆಕ್ಸ್ಟ್ ಇಲ್ಲಿ ಇವಾಗ A10 A17 ಇದು ಈಚೆ ಕಡೆ ಸರಿಸ್ಕೊಳ್ಳೋಣಲ್ಲ, ಪ್ಲಸ್ ಅದ ಮೈನಸ್ A10 equal to ಎಷ್ಟಾಗತ್ತೆ? 7 ಆಗತ್ತೆ. ಹಂಗಾದ್ರ ನಿಮಗೆ ಏನ್ ಬೇಕಾಗಿದೆ ಇವಾಗ? ಏನ್ ಬೇಕು? Find the common difference. ಏನ್ ಕಂಡಿಡಿ ಅಂತ ಹೇಳಕತ್ತಾನಲ್ಲಿ, ಕಾಮನ್ ಡಿಫರೆನ್ಸ್ ಅನ್ನ ಫೈಂಡ್ ಮಾಡ್ರಿ ಅಂತ ಹೇಳ್ತಾನ. ಕಾಮನ್ ಡಿಫರೆನ್ಸ್ ಅನ್ನ ಫೈಂಡ್ ಮಾಡ್ಕೊಂಡಾಗ ಎರಡು ತೋರಿಸ್ತಾನೆ ನಿಮಗೆ. ಎ ಪ್ಲಸ್ 16d ಇದ್ರದ್ದು, ಸರಿನಾ? Next minus a plus 9d equal to 7. A plus 16d minus plus minus a minus plus minus 9d equal to 7. A a cancel because plus and minus, ಇದು ಪ್ಲಸ್ ಅದ, ಇದು ಮೈನಸ್ ಅದ, ಹೋಯ್ತು. 16 ಡಿ ಇದೊಳಗ 9 ಡಿ ಕಳಿಬೇಕು, ಎಷ್ಟು ಉಳಿತು? 7d equal to 7. D equal to 7 by 7. So is the d equal to 1. ಇದು ಕ್ಲಿಯರ್ ಚಾರ್ಟ್ ಗೊತ್ತಾಯ್ತು ನಿಮಗೆ? ಎಸ್, ಇದನ್ನೇ ಸೊ is there four ನೋಡಿ, ಇದು ನಿಮಗೆ ಬ್ಯಾಕ್ A17 ಅದು, A17 ದೊಳಗ A10 ಅದು, 17 ದೊಳಗ 10 ಮಾಡ್ರಿ, ಲೆಸ್ ಮಾಡಬೇಡ್ರಿ, easy way. So is therefore ಇಲ್ಲಿ ಆಗ ಹೋಗುತ್ತೆ ನೋಡ್ರಿ ಲೆಕ್ಕ. A17 A10 equal to 7. 17 ಒಳಗ ಎ ಎ ಕ್ಯಾನ್ಸಲ್ ಆಗತ್ತಾ? ಕಲ್ಪನೆ ಇರ್ಲಿ, ಎ ಕೆ ಕ್ಯಾನ್ಸಲ್ ಆಗತ್ತಾ? 17 ದೊಳಗ 10 ಲೆಸ್ ಮಾಡಿಬಿಡ್ಬೇಕು, ಎಷ್ಟಾಗತ್ತೆ? 7d ಉಳೀತು. So is the 7d equal to 7, d equal to 7 by 7, 7 7 cancel, d is 1. ಮುಗಿತಿಲ್ಲ ನೋಡ್ರಿ. ಇದು ಬಿಡಿಸೋದು ಅವಶ್ಯಕತೆ ಇಲ್ಲ. ಗೊತ್ತ ಆಗ್ಲಿಲ್ಲಪ್ಪ, ಇದು ನಿಮಗ್ ಗೊತ್ತಾಗ್ಲಿಲ್ಲ ಅಂದ್ರ ಹೀಗರೆ ಬಿಡಿಸಬಹುದು, ವಲ್ ಅಂದ್ರ ಅಲ್ಟರ್ನೇಟ್ ಮೆಥಡ್ ಆಗಿ ಹೀಗರೆ ಬಿಡಿಸಬಹುದು.
ಅರ್ಥ ಆಯ್ತಾ? ಬರ್ಕೊಡ್ರಿ. Which term, ಯಾವ ಪದ? ಪ್ರಶ್ನೆ ಸ್ಟಾರ್ಟಿಂಗ್ಗೆ ಯಾವ ಪದ ಅಂತ ಕೊಟ್ರು. ಎದರದು? Which term of the AP? The AP given 3, 15, 7, 27, 29, that is one of the AP will be 132 more than its 54th term. ಅಂದ್ರ ಯಾವ ಪದವು 3, 15, 27, 39 ಇದರ 54ನೇ ಪದದಕ್ಕಿಂತ 132 ಹೆಚ್ಚಾಗಬೇಕು. ಕಲ್ಪನೆ ಆಗ್ಲಿಲ್ಲ ನಿಮ್ಗೆ. ಯಾವ ಪದ ಅಂತ ಕೇಳ್ತಾನ. ಯಾವ ಪದವು 54ನೆಯ ಪದಕ್ಕಿಂತ ಎಷ್ಟು ಹೆಚ್ಚಾಗಬೇಕು? 132 ಹೆಚ್ಚಾಗಬೇಕು. ಅದು ಎಷ್ಟನೇ ಪದ ಅಂತ ಅರ್ಥ. ಅದು ಎಷ್ಟನೇ ಪದ? ಹಂಗಾದ್ರ 54ನೇ ಪದನೇ ಎಷ್ಟದ ಅಂತ ಗೊತ್ತಿಲ್ಲ ನಿಮಗೆ. 54ನೇ ಪದ ಇದ್ರಾಗ 3, 15, 27, 39 ಏನದಲ್ಲ, ಅದರಲ್ಲಿ 54ನೇ ಪದನೇ ಎಷ್ಟು ಅಂತ ಗೊತ್ತಿಲ್ಲ. ಮೊದಲು ಅದನ್ನ ಕಂಡು ಹಿಡಿಬೇಕು. ಕಂಡು ಹಿಡಿದು ಅದಕ್ಕಿಂತ ಎಷ್ಟು ಹೆಚ್ಚಾಗ್ಬೇಕು? 132 ಹೆಚ್ಚಾಗ್ಬೇಕು. ಅಂದ್ರ 54ನೇ ಪದದೊಳಗ 132 ಕೂಡಿಸ್ಬೇಕು. 132 ಕೂಡಿಸಿದ ನಂತರ ಅದು ಎ ಎನ್ ಅಂತ ತಗೊಂಡು ಲೆಕ್ಕ ಬಿಡಿಸಿದಾಗ ಎಷ್ಟನೇ ಪದ ಅನ್ನೋದು ಗೊತ್ತಾಗ್ಬಿಡುತ್ತೆ ನಿಮಗೆ. ನೋಡ್ರಿ, ಇಲ್ಲಿ ಏನ್ ಮಾಡ್ಬೇಕು ಮೊದಲು ಅಂದ್ರ ನಾರ್ಮಲ್ ಆಗಿ ಲೆಕ್ಕ ಬಿಡಿಸೋಣ. ಎ ಪಿ ಕೊಟ್ಟಿದ್ದು 3, 15, 27, 39 ಡ್ಯಾಶ್ ಡ್ಯಾಶ್. ಇದ್ರದ್ದು 54ನೇ ಪದ ಕಂಡಿಡೋಣ ನಾವು ಮೊದಲು. ಅದು ಮುಂದೆ ಏನಾಗುತ್ತೆ ಮತ್ತೆ ನೋಡಲು ಬರುತ್ತೆ. ಎ ತ್ರೀ ಡಿ 15 ಮೈನಸ್ 3 12. ಎನ್ 54ನೇ ಪದ ಅಂತ. A 54 question mark. There is a n equal to a plus bracket n minus 1 bracket complete d. A 54, 54ನೇ ಪದ. ಎ ಅಂದ್ರ 3, ಎನ್ 54ನೆಯ ಪದ ಮೈನಸ್ 1, ಡಿ ಸಾಮಾನ್ಯ ವ್ಯತ್ಯಾಸ 12. A 54 equal to 3 plus 54 minus 1 53. 54ರಾಗ ಒಂದು ಕಳೆದ್ರ 53, 12. A 54 equal to 3 plus 12 3 36, carry 3, 12 5 60, 63. 12 ಮೂರ್ಲೆ 36, 3, 12 ಐದ್ಲೆ 60, 63. A 54 equal to 3 6 9 3 6, 639. The 54th term is 639, but excess point of 132. 132 ಹೆಚ್ಚಾಗ್ಬೇಕಲ್ಲ. 132 ಹೆಚ್ಚಾಗ್ಬೇಕು ಅಂದ್ರ ಇದ್ರಾಗ ಅದು ಹಾಕ್ಬೇಕು. So there is therefore more than ಎಷ್ಟು ಕೊಟ್ರು? 132. 132 more than its 54th term. Therefore, 132, 132 plus the 54th term is 639. 639. There is 9 to 11, carry 1, 3 3 6 1 7, 1 6 7, 771. Which term of 771? The AP 3 15 27 39. ಈಗ ಈ ಪದದಕ್ಕಿಂತ 132 ಹೆಚ್ಚಾಗ್ಯದ. ಇದು ಕೂಡಿಸ್ರೆ 771 ಐತಾ? 771 ಯಾವ ಪದ ಇದ್ರೊಳಗೆ ನೀವು ಕಂಡು ಹಿಡಿದ್ರಿ ಅಂದ್ರ ಲೆಕ್ಕ ಕ್ಲೋಸ್ ಆಗತ್ತೆ. So there is a n equal to a plus n minus 1 d. There is a, the AP same 3, d, d is common difference 12, n not mentioned, but a n equal to 771 is clear. ಇಲ್ಲಿ ಏನದ ಬೆಲೆ ಎಷ್ಟು ಬರುತ್ತೆ? 771. ಆ 771 ಯಾವ ಪದ ಆದ ಅದರಲ್ಲಿ ಅಂತ ಕೇಳತ್ತ ನಾವ. ಹಂಗಾದ್ರ ಇಲ್ಲಿ 771, ಏದ ಬೆಲೆ 3 ಪ್ಲಸ್ ಎನ್ನದ ಬೆಲೆ ಇಲ್ಲ, ಮೈನಸ್ 1, 12. 771, 3 plus 12 into n, 12 n minus 12 is 771 equal to minus 12 plus 3 is minus 9. 12ರೊಳಗ 3 ಕಳೀರಿ, ಮೈನಸ್ 12 ಅದ, ಪ್ಲಸ್ 3 ಅದ. 12ರ 3 ಕಳೆದ್ರ ಮೈನಸ್ 9, ಮೈನಸ್ 9, 10, 11, 12 ಆಯ್ತಲ್ಲ, ಪ್ಲಸ್ 12 ಎನ್, 12 ಎನ್. ಇದೇ ಈ ಕಡೆ ಸರಿಸೋಣ. 771 ಇದು ಈಚೆ ಕಡೆ ಬರೋತ್ನಾಗ ಪ್ಲಸ್ 9 ಈಕ್ವಲ್ ಟು 12 ಎನ್. 12 ಎನ್ ಈಕ್ವಲ್ ಟು 771ರಾಗ 9 ಕೂಡಿಸ್ಬೇಕು, ಎಷ್ಟಾಗತ್ತೆ? 780 ಆಗುತ್ತೆ. ಎನ್ನದ ಬೆಲೆ ಬೇಕು. 780ಕ್ಕ 12ರಿಂದ ಭಾಗಿಸ್ಬೇಕು. 12 ಒಂದ್ಲೆ 12 ಆರ್ಲೆ 72, ಹೌದಾ? 6 ಉಳೀತು, 60. 12 ಐದ್ಲೆ 60. ಹಾಗಾದ್ರ ಎನ್ ಈಕ್ವಲ್ ಟು ಎಷ್ಟು? 65. The 65 term exceeds of or excess of 54th term. ಎಷ್ಟನೇ ಪದ? 65ನೇ ಪದ 54ನೇ ಪದದಕ್ಕಿಂತ ಎಷ್ಟು ಹೆಚ್ಚದ ಅಂದಂಗೈತೆ ಅಲ್ಲಿ? 135. Therefore which term ಅಂತ ಕೇಳ್ತಾನ. 65th term term of the given 3, 15, 27, 39. ಒಂದು ಎ ಪಿ ಕೊಟ್ಟರವ್ರು 3, 15, 27, 39 will be 132 more than, to the point of name, more than the 54th term. There is the point second. Find the term of which term. So there is nth term. It means that term number the given in the problem. ಸಮಸ್ಯೆಯಲ್ಲಿ ಕೊಟ್ಟಿರ್ತಾರೆ ನೋಡ್ರಿ, ಆ ನಂಬರನ್ನು ತಗೋಬೇಕು. ಎಷ್ಟು ಕೊಟ್ಟರು ಅವರು? 54. ಎಷ್ಟು ಹೆಚ್ಚಾಗಬೇಕು ಅಂತ ಹೇಳ್ಯಾರ? 132. ಸಾಮಾನ್ಯ ವ್ಯತ್ಯಾಸ ಎಷ್ಟದ? Common difference is 12. 12 1 ಜ, 12 1 ಜ, ಒಂದು ಉಳಿತ, 12 1 ಜ. ಸೊ is 54 plus 11, 65ನೇ ಪದ. ಮುಗಿತ್ಲಿಕ್ಕ. ಎ ಪಿ ಎಸವ ಎರಡವ, ಅವರೇ ಹೇಳಕತ್ತಾರ 2 AP.
ಎರಡು ಸಮಾಂತರ ಶ್ರೇಣಿಗಳೇ ಅಂತ ಹೇಳಿದ್ರು ಅವರು. Have the same common difference. The first one AP, what is the common difference? So is the equal common difference is the second one AP. Yes, okay. ಮೊದಲನೆಯ ಎ ಪಿಯ ಕಾಮನ್ ಡಿಫರೆನ್ಸ್ ಡಿದ ಬೆಲೆ ಎಷ್ಟದ ಅಷ್ಟೇ ಎರಡನೇ ಎ ಪಿದ ಅದ ಅಂತ ಹೇಳಿದ್ರು ಅವರು. The common difference not change, common difference is same. ಒಂದು ಎ ಪಿ ಅದ, ಅದರದ್ದು ಏನು ಸಾಮಾನ್ಯ ವ್ಯತ್ಯಾಸ ಅದ ಅಷ್ಟೇ ಸಾಮಾನ್ಯ ವ್ಯತ್ಯಾಸ ಎರಡನೇದ್ರದ್ದು ಅಷ್ಟೇ ಅದ ಅಂತ ಹೇಳಿದ್ರು ಅವರು ಇಲ್ಲಿ ತನಕ. Two AP have the same common difference. So is the difference between their 10th 100 the terms is 100. The common difference is 100 terms is 100. 100 ಪದಗಳ ಸಾಮಾನ್ಯ ವ್ಯತ್ಯಾಸ ಎಷ್ಟು ಅಂತ ಹೇಳಿದ್ರು ಅವರು? 100 ಅಂತ ಹೇಳಿದ್ರು. 100 ಪದಗಳ ಸಾಮಾನ್ಯ ವ್ಯತ್ಯಾಸ 100. What is the difference between their 100 terms, sorry 1000 terms? ಅಲ್ಲಿ ಅವ್ರು ಏನಂತ ಹೇಳ್ಕತ್ತಾರ ಅಂತಂದ್ರೆ 100 ಪದಗಳ ಸಾಮಾನ್ಯ ವ್ಯತ್ಯಾಸ 100 ಆದರೆ 1000 ಪದಗಳ ಸಾಮಾನ್ಯ ವ್ಯತ್ಯಾಸ ಎಷ್ಟು ಅಂತ ಪ್ರಶ್ನೆ ಮಾಡ್ತಾನೆ. ನೀವು ಅಂದರೆ ಎಷ್ಟು ಅಂತ ಹೇಳ್ಬಿಡ್ತೀರಿ? 1000 ಅಂತ ಅಂದ್ಬಿಡ್ತೀರಿ ನೀವು, ಹೌದಲ್ಲ? ಹಾಂ, ನನಗೆ ಗೊತ್ತಿತ್ತು. ಯಾಕಂತಂದ್ರೆ 100 ಪದಗಳ ಸಾಮಾನ್ಯ ವ್ಯತ್ಯಾಸ 100 ಆದ್ರೆ 1000ಕ್ಕೆ 1000, 10,000 ಇತ್ತಂದ್ರೆ 10,000 ಅವ್ರು ಅಂದಂಗೆ ಐತೆ. ನೀವು ಭಾಳ ಶಾಣ್ಯರಿದೆ. ನೆಕ್ಸ್ಟ್ ನೋಡ್ರಿ. So is the one of AP, the first one AP, AP number 1, AN equal to A plus N minus 1 bracket complete D. The first one AP. So is the, there is A equal to A, N equal to N, D equal to D. That is same because the first of one AP, ಎರಡು AP, ಅದಕ್ಕೆ ನಿಮಗೆ ಒಂದೇದ್ದು ಹೇಳಕತ್ತೀನಿ ಅಷ್ಟೇ ಬಂತು. There is A N equal to A plus N is given. What is that number? 100. So is therefore 100. And the common difference is 100. Yes, is there 100. Is doubt clear? 100 ಪದಗಳ ಸಾಮಾನ್ಯ ವ್ಯತ್ಯಾಸ ಎಷ್ಟು ಕೊಟ್ಟರು ಅವರು? 100 ಕೊಟ್ಟರು. ಪದಗಳ ಸಂಖ್ಯೆ ಅಂದಲ್ಲಿ ಎಷ್ಟು ಬರೆದ್ರಿ? 100. ಸಾಮಾನ್ಯ ವ್ಯತ್ಯಾಸ ಎಷ್ಟು ಬರೆದ್ರಿ? 100. ಇದನ್ನೇ ತಂದಿದ್ರಾಗ ಹಾಕನ್. ಇದು AP number 1. ಇಲ್ಲಿ N, so is the 100 minus 1. The common difference is the same. Common difference is the same. So is therefore D is the D. ಇದು ಅದನ್ನೇ ಇರಲಿ. D is the D. So is therefore equal A plus 100 minus 1, 100 Minus 1, 99 into D, 99d, 99d is the first of one. The second AP, AP number second, AP number second, so is A equal to B. ಗೊತ್ತಾಗಬೇಕಲ್ಲ ನಮಗೆ. ಒಂದು ಫಸ್ಟ್ ಎ ಪಿದು ಎ ಈಕ್ವಲ್ ಟು ಏನು ತೊಗೊಂಡಿದ್ದೀವಿ? ಎ ಅಂತ ತೊಗೊಂಡಿದ್ದೀವಿ. ಎರಡನೇ ಎ ಪಿಗೆ ಎದ ಬೆಲೆ ಏನು ತೊಗೊಳ್ಳೋಣ ನಾವಲ್ಲಿ? ಬಿ ಅಂತ ತಗೊಳ್ಳೋಣ. ಯಾಕೆ ತಗೊಳ್ಳೋಣ ಅಂದ್ರೆ ಇದು ಎರಡನೇ ಎ ಪಿ ಆದ ಅಂತ ಗೊತ್ತಿರಲಿ ಅಂತ. ಇದು ಎರಡನೇ ಎ ಪಿಗೆ ಮೊದಲನೇ ಪದ ಬಿ ಅಂತ ತೊಗೊಂಡಿದ್ದೀವಿ. ಒಂದನೇ ಎ ಪಿಗೆ ಮೊದಲನೇ ಪದ ಎ ಅಂತ ತೊಗೊಂಡಿದ್ದೀವಿ. ಎನ್ ಈಕ್ವಲ್ ಟು 100, ಇದು 100 ಪದನೇ. D equal to D is there A n equal to A plus n minus 1 D, your rule. So is A n equal to A equal to B plus there is nth term of 100 minus 1 d is there A n equal to B plus 100 minus 1 99d, 99d. That is the second one. That is the second. Yes, next one is the given. The difference between their 100th term is 100. Is the difference between their difference and between their difference ಅಂದ್ರೇನು? ಅವುಗಳ ನಡುವಿನ ವ್ಯತ್ಯಾಸ. ಯಾವುಗಳ ನಡುವಿನ ವ್ಯತ್ಯಾಸ? ಎ ಪಿ 1, ಎ ಪಿ 2, ಇವೆರಡಕ್ಕರ ನಡುವಿನ ವ್ಯತ್ಯಾಸ ಎಷ್ಟು ಕೊಟ್ರು ಅವರು? 100 ಅಂತ ಕೊಟ್ಟರು. ಎ ಪಿ 1 ಎಷ್ಟದ? ಎ ಪ್ಲಸ್ 99d. ಇದು ಎ ಪಿ ಎಷ್ಟು? 1. ಡಿಫ್ರೆನ್ಸ್ ಅಂತ ಹೇಳ್ತಾ ನೋಡ್ರಿ. The difference between their 100th term is 100. What is the difference between their thousands ಅಂತ ಕೇಳ್ತಾನೆ. ಇದು ಮುಂದೆ ಬರುತ್ತೆ. ಇಲ್ಲಿ ಮೈನಸ್ ಸೆಕೆಂಡ್ ಎ ಪಿ ಎಷ್ಟು ಅದ ನೋಡ್ರಿ ಇಲ್ಲಿ. ಸೆಕೆಂಡ್ ಎ ಪಿ ಇಲ್ಲಿ, second A P B plus 99d. ಇದು ಸೆಕೆಂಡ್ ಎ ಪಿ ಈಕ್ವಲ್ to ಎಷ್ಟಾಗುತ್ತೆ ಅಂತ ಹೇಳ್ಯಾರ ಅವರು? ಡಿಫ್ರೆನ್ಸ್ ಎಷ್ಟದ ಅಂತ ಹೇಳ್ಯಾರ. ಮೊದಲನೇ ಎ ಪಿ ಎರಡನೇ ಎ ಪಿಗೂ ಡಿಫ್ರೆನ್ಸ್ ಎಷ್ಟದ ಅಂತ ಹೇಳ್ಯಾನ ನಮ್ಮ 100 ಅಂತ ಹೇಳ್ಯಾನ ಇಲ್ಲಿ 100. So is A plus 99d minus plus minus B minus plus minus 99d equal to 100. There is plus 99d minus 99d is there A minus B equal to 100. So is the number of 1. ಅದು ನಂಬರ್ ಎಷ್ಟು ಅಂತ ತಿಳ್ಕೊಂಡಿದ್ದೀವಿ? 1 ಅಂತ ತಿಳ್ಕೊಂಡಿದ್ದೀವಿ. ಈಗ ನಾವು ಎಷ್ಟನೇದು ಕಂಡುಹಿಡಿಬೇಕಾಗ್ಯದ?
ನೂರದ್ದು ಐತಿ ಇದು. ಎಷ್ಟನೇದು ಕಂಡುಹಿಡಿಬೇಕಾಗ್ಯದ? 1000ದ ಕಂಡುಹಿಡಿಬೇಕಾಗ್ಯದ. 1000ದ ಕಂಡುಹಿಡಿಬೇಕು ಅಂತಂದ್ರೆ ಸೊ is the ಇಲ್ಲಿ 1000 ತುಂಬಿರಿ ಅಂತ ತಿಳ್ಕೊಳ್ಳಿ. 1000 ತುಂಬಿರಿ ಅಂದ್ರೆ ಇಲ್ಲಿ ಎಷ್ಟಾಗುತ್ತೆ? 999 ಆಗುತ್ತೆ. ಡಿ ಬರುತ್ತಲ್ಲ. In the between their 1000 terms, 1000 terms, so is therefore A plus 999 D, that is equation number 1. 199 ಬಂದದ, ಇಲ್ಲಿ ಬಂದದ, ಇಲ್ಲಿ ಡೈರೆಕ್ಟಾಗಿ ಬರೋದಿಲ್ಲ. ಈಗ 199 ಬಂದಂದ್ರೆ ಸಾವಿರದ ಎಷ್ಟು ಬರುತ್ತೆ? 999 ಬರುತ್ತೆ. Equation number 1 plus B, second equation, B plus 999 D, that is second equation. The difference between ಅಂತ ಹೇಳ್ತಾನೆ ನೋಡಿ, difference between there is you find. So is A plus 999 D minus B plus 999 D. There is A plus 999 D minus plus minus B plus 900 minus plus minus 999 D. So is the cancel. 999 D ದೊಳಗ 999 ಡಿ ಕಳೆದೆವು ಅಂದ್ರೆ ಎಷ್ಟು ಉಳಿತದ? ಎ ಮೈನಸ್ ಬಿ ಉಳಿತದ. That is equation number second. Yes, equation number second, A minus B is the answer of A minus B is the answer of 1. So is therefore A minus B equal to ಎಷ್ಟಾಗುತ್ತೆ? 100. ನೆಕ್ಸ್ಟ್ ಏನಂತ ಹೇಳಿದ್ರು? 2 AP have the same common difference. The difference between their 10 100 the terms is 100. What is the difference between their 1000 terms? 1000 terms between their common difference of ಎಷ್ಟು? 100. Write it, ಬರ್ಕೊಳ್ರಿ.